ಗ್ರಾಮೀಣ ಭಾಗದ ಯುವಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜೊತೆನೇ ರಾತ್ರಿ ಜ್ಞಾನ ದೀಪೋತ್ಸವ. ಜ್ಞಾನ ದೀಪೋತ್ಸವ ಇದು ವಿಶೇಷವಾಗಿ ಎಲ್ಲ ಕಡೆ ಬರೀ ದೀಪೋತ್ಸವ, ಲಕ್ಷ ದೀಪೋತ್ಸವ, ಕೋಟಿ ದೀಪೋತ್ಸವ ಆಗ್ತದೆ. ಅಲ್ಲಿ ನಮ್ಮಲ್ಲಿ katnalli ಮಠದಲ್ಲಿ ಪೂಜ್ಯರ ಒಂದು ಆಶೀರ್ವಾದದಿಂದ ಜ್ಞಾನ ದೀಪೋತ್ಸವ ಅಂದ್ರೆ ಜ್ಞಾನ ದೀಪ ಅವತ್ತು ಬೆಳಗರಂದ್ರೆ ಐದು ದಿವಸಗಳ ಕಾಲ ಎಲ್ಲ ಭಕ್ತರು ನಮ್ಮ ಮಠದ ಸುತ್ತಮುತ್ತ ಗ್ರಾಮದ ಎಲ್ಲ ಭಕ್ತರು ತಮ್ಮ ಮನೆಯಲ್ಲಿ ಐದು ದಿವಸ ನಂದಾ ದೀಪವನ್ನು ಬೆಳಗಿಸುವಂಥ ಒಂದು ಪದ್ಧತಿಯನ್ನು ಪೂಜ್ಯರು ಇವತ್ತು ನಮ್ಮೆಲ್ಲ ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವತ್ತು ಜಾತ್ರೆ ಪ್ರಾರಂಭ ದಿವಸನೇ ದೀಪ ಏನು ಪ್ರಜ್ವಲನೆ ಮಾಡಿ ಮನೆಯಲ್ಲಿ ನಂದಾದೀಪ ಬೆಳಗಿಸ್ತಾರೆ. ಈ ಒಂದು ಕಾರ್ಯಕ್ರಮ ಅದು ಆದ ಮರುದಿವಸ ಅಂದ್ರೆ ಪಾಡ್ಯ ದಿವಸ ಪುರಾಣ ಮಂಗಲದ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೀತಾ ಇದೆ. ಈ ವರ್ಷನೂ ಕೂಡ ಶ್ರೀ ಸದ್ಗುರು ಸದಾಶಿವ ಲೀಲಾಮೃತ ಅನ್ನುವಂಥ ಚರಿತ್ರೆಯ ಒಂದು ಭಾಗವನ್ನು ಇವತ್ತು ಶ್ರೀಶೈಲ ಮಹಾಸ್ವಾಮಿಗಳು ಪ್ರವಚನವನ್ನು ನೀಡ್ತಾ ಇದ್ದಾರೆ. ಅದು ಮಂಗಲ ಒಂದು ಕಾರ್ಯಕ್ರಮ ಸಾಯಂಕಾಲ ನಡೀತದೆ. ಅದರಲ್ಲಿ ವಿಶೇಷವಾಗಿ ಈ ಸಲ ಜಾನಪದ ಸಾಹಿತಿಯನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಡಾಕ್ಟರ್ ಶಂಭು ಬಳಿಗಾರ್, ಖ್ಯಾತ ಜಾನಪದ ಸಾಹಿತಿಗಳು ಹಾವೇರಿ, ಇವರು ಅವತ್ತು ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥದ್ದು ಈ ಸಂದರ್ಭದಲ್ಲಿ. ಜೊತೆನೇ ಸಿದ್ದಾಪುರ ಸರ್ ಅವರು, ಬೇರೆ ಬೇರೆ ಮಹಾ ಮಹಾಸ್ವಾಮಿಗಳೆಲ್ಲ ಕೂಡ ಆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದ್ರ ಜೊತೆನೇ ಅದು ಆದ ಮರುದಿವಸ ರಥೋತ್ಸವ ವಿಶೇಷವಾಗಿ ಈ ಒಂದು ನಮ್ಮ ಉತ್ತರ ಕರ್ನಾಟಕ ಬೇರೆ ಬೇರೆ ಕಡೆ ಎಲ್ಲ ನೋಡಿದಾಗ ರಥೋತ್ಸವ ಬೆಳಗ್ಗಿನ ಸಾಯ ಒಂದು ಸಂದರ್ಭದಲ್ಲಿ ನಡೆಯುವಂಥದ್ದು, ಮಧ್ಯಾಹ್ನ ನಡೀತಿರ್ತವೆ, ಸಾಯಂಕಾಲ ಅದು ನಮ್ಮದು ಏಳು ಗಂಟೆ ನಂತರ ರಥೋತ್ಸವ ಭಾಳಷ್ಟು ಧಾರ್ಮಿಕವಾಗಿ ವಿಧಿವಿಧಾನಗಳಿಗೆ ರಥೋತ್ಸವ ಸಾಯಂಕಾಲ ಅವತ್ತು ಮೂವತ್ತೊಂದು ತಾರೀಕಿಗೆ ನಡೀತದೆ. ಅದ್ರ ಜೊತೆನೇ ಬೇರೆ ಬೇರೆ ಕಾರ್ಯಕ್ರಮಗಳು, ಪಾರಿಜಾತ ಇರ್ಬೋದು, ಆರೋಗ್ಯ ಶಿಬಿರ ಇರ್ಬೋದು, ಆಮೇಲೆ ವಿಶೇಷವಾಗಿ ಉಡಿ ತುಂಬೋ ಕಾರ್ಯಕ್ರಮ ಕೂಡ ಅವತ್ತು ಬೆಳಗ್ಗೆ ನಡೀತದೆ, ಸಾಯಂಕಾಲ ರಥೋತ್ಸವ ನಡೀತದೆ. ಮಧ್ಯಾಹ್ನ ಕೂಡ ಮೂರ್ನಾಲ್ಕು ಕಾರ್ಯಕ್ರಮ ಇರುವಂಥದ್ದು ತಮಗೆಲ್ಲ ಪತ್ರಿಕೆ ಮುಖಾಂತರ ಈಗಾಗಲೇ ಮಾಹಿತಿಯನ್ನು ಕೊಡಲಾಗಿದೆ. ಒಂದು ಒಂದನೇ ತಾರೀಕು ಅಂದರೆ ಒಂದನೇ ತಾರೀಕು ಇವತ್ತೇನು ನಮ್ಮ ಈ ಇದರಲ್ಲಿ ಸರಳ ಸಾಮೂಹಿಕ ವಿಶೇಷವಾಗಿ ಐವತ್ತಕ್ಕೂ ಹೆಚ್ಚು ಈಗಾಗಲೇ ರಿಜಿಸ್ಟ್ರೇಷನ್ ಆಗಿವೆ. ಐವತ್ತಕ್ಕೂ ಹೆಚ್ಚು ಸರಳ ಸಾಮೂಹಿಕದಲ್ಲಿ ಹೆಸ್ ಏನು ಜೋಡಿಗಳು ಬಂದು ನೋಂದಾಯಿ ಹೆಸರನ್ನು ನೋಂದಾಯಿಸಿದ್ರೆ ಇನ್ನೂ ಮೂರ್ನಾಲ್ಕು ಆಗ್ಬೋದು. ಅವರೆಲ್ಲ ವಿಶೇಷವಾಗಿ ನಮ್ಮ ಮಠದ ವತಿಯಿಂದ ತಾಳಿ, ಚೈನು ಇವೆಲ್ಲ, ಬಟ್ಟೆ ಇವೆಲ್ಲ ಉಚಿತವಾಗಿ ಕೊಡಲಾಗ್ತದೆ. ಸರ್ಕಾರದ ನಿಯಮಾನುಸಾರವಾಗಿ ವಯಸ್ಸನ್ನು ಮಿತಿ ಎಲ್ಲ ಒಳಗಡೆ ಅಂದರೆ ಸರ್ಕಾರದ ಕಾನೂನು ಚೌಕಟ್ಟಿನಲ್ಲಿ ಆ ಹೆಸರುಗಳನ್ನು ನೋಂದಾಯಿಸಲಾಗಿದೆ. ಅದೇ ರೀತಿ ಕಾರ್ಯಕ್ರಮವನ್ನು ನಡೆಸಲಾಗ್ತದೆ. ಆ ಕಾರ್ಯಕ್ರಮಕ್ಕೆ ವಿರಸಲಿಂಗ ಮಹಾಶಿವಯೋಗಿಗಳು ಬಂತನಾಳ ಕ್ಷೇತ್ರ ಇವರು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅದ್ರ ಜೊತೆನೇ ಕೊನೆ ದಿವಸ ಅಂದ್ರೆ ಕೊನೆ ದಿವಸ ಅಂದ್ರೆ ನಮ್ಮ ನೇಗಿಲು ಸ್ಪರ್ಧೆ ರೈತರಿಗಾಗಿ, ಕುಸ್ತಿಪಟುಗಳಿಗೆ, ಯುವಕರಿಗಾಗಿ ಒಂದು ಪ್ರೇರಣೆ ಇಟ್ಕೊಂಡು ಇವತ್ತು ಜಂಗಿ ನಿಕಾಲಿ ಕುಸ್ತಿಗಳು, ಭಾರ ಎತ್ತುವ ಸ್ಪರ್ಧೆ, ಬಹುತೇಕ ಭಾಳ ದೊಡ್ಡ ಪ್ರಮಾಣದಲ್ಲಿ ಭಾರ ಎತ್ತುವ ಸ್ಪರ್ಧೆಯನ್ನು ಕೂಡ ಇಲ್ಲಿ ನಡೀತದೆ. ಅದ್ರ ಜೊತೆ ರಾತ್ರಿ ಮದ್ದು ಸುಡುವಂಥ ಒಂದು ಕೊನೆಯ ಕಾರ್ಯಕ್ರಮ. ಅದು ಆದ ನಂತರ ಕಾಯಿ ಸವಾಲು ಈ ರೀತಿ ಇರ್ತದೆ. ಈ ರೀತಿ ಕಾರ್ಯಕ್ರಮಗಳನ್ನು ಅಳವಡಿಸಲಾಗಿದೆ. ಒಂದು ವಿಶೇಷವಾದಂಥ ಜಾತ್ರೆ ಅಂದ್ರೆ ಪ್ರತಿ ಸಲ ಹೇಳ್ತಾ ಇರ್ತೀವಿ, ವಿಶೇಷವಾದಂಥ ಜಾತ್ರೆ ಇದು, ಭಕ್ತರ ಜಾತ್ರೆ, ಭಕ್ತರೇ ನಡೆಸುವಂಥ ಜಾತ್ರೆ. ಯಾಕೆ ಎಲ್ಲ ಸುತ್ತಮುತ್ತಲೆಲ್ಲ ಹತ್ತರಿಂದ ಹದಿನೈದು ಗ್ರಾಮಗಳಿಂದ ಬಂದು ಭಕ್ತರು ದಿನಾಲೂ ಪ್ರಸಾದ ಸೇವೆ ಮಾಡ್ತಾರೆ, ಪ್ರಸಾದವನ್ನು ನೀಡ್ತಾರೆ. ಅದ್ರ ಜೊತೆನೇ ಇವೆಲ್ಲ ನೇಗಿಲು ಸ್ಪರ್ಧೆ ಇರ್ಬೋದು, ಕೆಸರ ಕೆಸರಲ್ಲಿ ಓಟ ಸ್ಪರ್ಧೆ, ಇವನು ಕೂಡ ಬೇರೆ ಬೇರೆ ಊರವ್ರು ಮಾಡ್ತಾರೆ. ಇಲ್ಲಿ ಕತ್ನಳ್ಳಿಯವ್ರು ಯಾರೂ ಮಾಡಂಗಿಲ್ಲ, ಇದು ಬೇರೆಯವರೇ ಮಾಡುವಂಥದ್ದು. ಇದು ವಿಶೇಷವಾಗಿ ಈ ಕತ್ನಳ್ಳಿ ಜಾತ್ರೆಯಲ್ಲಿ ಇದಕ್ಕೆ ಭಕ್ತರ ಜಾತ್ರೆ ಅನ್ನುವಂಥದ್ದು. ಇದೇನೋ ಜಾತ್ರಾ ಕಮಿಟಿ ಕತ್ನಳ್ಳಿ ಅನ್ನುವಂಥದ್ದು ಇಲ್ಲ, ಭಕ್ತರೇ ಇವತ್ತು ನೆರವೇರಿಸುವಂಥದ್ದು. ಒಬ್ಬೊಬ್ರು ಒಂದೊಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಾರೆ, ಖರ್ಚನ್ನು ಕೂಡ ಅವರೇ ಮಾಡ್ತಾರೆ. ಈ ರೀತಿ ಒಂದು ಕಾರ್ಯಕ್ರಮ ಇಲ್ಲಿ ಇರಲಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಜಾತ್ರೆ ಅಂದ್ರೆ ಈ ಉಗಾದಿ ಒಂದು ಪಾಡ್ಯಕ್ಕೆ ಎರಡು ಸು ಒಂದು ಇದರಲ್ಲಿ ಅಮಾವಾಸ್ಯೆ ದಿವಸ ಪ್ರಾರಂಭ ಆಗಿ ಐದು ದಿವಸಗಳ ಕಾಲ ಜಾತ್ರೆ ನಡೀತದೆ. ನಾವೆಲ್ಲ ಯಾವುದೇ ಕ್ಷೇತ್ರದಲ್ಲಿ ಆಗಲಾರ್ದಂಥ ಪ್ರಸಾದ ಒಂದು ವ್ಯವಸ್ಥೆಯನ್ನು ಪಂಕ್ತಿ ದಿನ ಅಂದ್ರೆ ಪಂಕ್ತಿ ಸಾಮೂಹಿಕ ಲಗ್ನ ದಿವಸ ಆಗ್ತವೆ. ಈಗ ನಿನ್ನೆ ನಾವು ಒಂದು ವಾರದಿಂದ ಮೀಟಿಂಗ್ ಮಾಡಿ ಈ ಸಲ ಏನು ಮಾಡ್ತೀರಿ ಅಂತ ಕೇಳಿದ್ರು. ಏನು ಮಾಡ್ಬೇಕಂದ್ರೆ ಎಲ್ಲ ಐಟಮ್ ಮುಗಿದ್ಬಿಟ್ಟಾವ. ಬಾಸುಂದಿ ದುದ್ಕೀರ್ ಹಿಡ್ಕೊಂಡು ಶಾವಿಗೆ ಪಾಯಸ ಎಷ್ಟೆಷ್ಟು ಐಟಮ್ ಜಿಲೇಬಿ ಹಿಡ್ಕೊಂಡು ಪ್ರತಿಯೊಂದನ್ನು ಕೂಡ ಮುಗಿದ ಮೇಲೆ ಯಾವ್ದು ಮಾಡಬೇಕು, ವಿಶೇಷವಾದಂಥ ಭಕ್ಷಣೆ ಇರಬೇಕನ್ನುವಂಥ ನಿರ್ದೇಶವನ್ನು ಪೂಜ್ಯರು ಕೊಟ್ಟಂಥ ಸಂದರ್ಭದಲ್ಲಿ ನಾವೆಲ್ಲರೂ ಭಕ್ತರು ಸೇರಿಕೊಂಡು ಕೊನೆಗೆ ಅಪ್ಪವರ ಒಂದು ಮಾರ್ಗದರ್ಶನದಲ್ಲಿ ಆಯ್ತದು. ಸಾಬುದಾನಿ ಖೀರ್ ಮಾಡಬೇಕು ಅನ್ನುವಂಥ ನಿರ್ಧಾರ ಈ ಸಲ. ಸಾಬುದಾನಿ ಖೀರ, ಚಪಾತಿ, ಮಿಕ್ಸ್ ಬಾಜಿ, ಅದ್ರ ಜೊತೆ ಮಿರ್ಚಿ ಬಜ್ಜಿ ಅಂತ. ಹಸಿ ಮಿರ್ಚಿ ಬಜ್ಜಿ ಬರ್ತೀವಿ ನಮ್ಮ ಜಿಲ್ಲಾದಾಗಂತೂ ಎಲ್ಲಿ ಏನೂ ಆಗಿಲ್ಲ. ಮಿರ್ಚಿ ಬಜ್ಜಿ, ಸಾಬುದಾನಿ ಖೀರ, ಅದು ಒಳ್ಳೆ ರೀತಿಯಲ್ಲಿ. ಬರೀ ಖೀರ ಅಂದ್ರೆ ಸುಮ್ಮ ಎಲ್ಲರೂ ನೆನೆಯಾಕೆ ಮಾಡೋದಿಲ್ಲ, ಅದು ಚಲೋನೇ ಇರ್ಬೇಕಂತ ಹೇಳಿ, ತುಪ್ಪನಾಗೆ ಇರ್ಬೇಕಂತ ಹೇಳ್ಯಾರ. ಅಂಥ ಒಂದು ವಿಶೇಷವಾದಂಥ ಒಂದು ಈ ಸಲದ ಪ್ರಸಾದ ಇದ್ರ ಸಾಮೂಹಿಕ ಒಂದು ಐವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಜನ ಅಂದ್ರೆ ನಮ್ಮದೊಂದು ಅಂದ್ ಐವತ್ತು ಸಾವಿರ ಜನ ಇರ್ತಾವೆ. ಅಂದ್ರೆ ಐವತ್ತು ಅರವತ್ತು ಲಗ್ನ ಇರ್ತಾವೆ ಅಂದ್ರೆ ಒಂದು ಲಗ್ನಕ್ಕೊಂದು ಐದುನೂರು ಆರುನೂರು ಹಿಡಿದ್ರೆ ಮುಂದೆ ನಮಗೆಲ್ಲ ಬಂದು ಹಿಡಿದು ನೋಡಿದ್ರೆ ಐವತ್ತು ಅರವತ್ತು ಸಾವಿರ ಮಂದಿ ನಮ್ಮದೇ ಇರ್ತೈತಿ. ಅದು ಬಿಟ್ಟು ಎಷ್ಟು ಎಷ್ಟು ಬರ್ತದೆ ಎಲ್ಲರಿಗೂ ಕೂಡ ಸಾಬುದಾನಿ ಖೀರ, ಮಿರ್ಚಿ ಬಜ್ಜಿ, ಮಿಕ್ಸ್ ಬಾಜಿ, ಚಪಾತಿ ಈ ಒಂದು ಪ್ರಸಾದ ವ್ಯವಸ್ಥೆಯನ್ನು ಈ ಸಲ ವಿಶೇಷವಾಗಿ ಏರ್ಪಡಿಸಲಾಗಿದೆ.